ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಸಾಧನೆಗಳ ಬಗ್ಗೆ ನಿಮಗೆ ಗೊತ್ತಿರದ ವಿಷಯಗಳು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವಕಪ್ ಚಾಂಪಿಯನ್ ಆಗೋದಕ್ಕೂ ಮುಂಚೆ ನಮ್ಮ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡ ಇನ್ನು ಹತ್ತು ಹಲವು ಸಾಧನೆಗಳು ಮಾಡಿವೆ. ನಲವತ್ತಕ್ಕೂ ಹೆಚ್ಚು ಟೆಸ್ಟ್ಗಳಲ್ಲಿ ಕೇವಲ ಆರು ಸೋಲುಗಳನ್ನ ಪಡೆದಿದೆ ನಮ್ಮ ಭಾರತ ತಂಡ. ಇದು ಒಂದು ಶ್ರೇಷ್ಠ ರೆಕಾರ್ಡ್. ಮುನ್ನೂರ ನಲವತ್ತಕ್ಕೂ ಹೆಚ್ಚು ಓಡಿಐ ಪಂದ್ಯಗಳಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ಜಯಗಳನ್ನ ಪಡೆದಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಕಾಮನ್ವೆಲ್ತ್ ಗೇಮ್ಸ್ ನಲ್ಲಿ ಬೆಳ್ಳಿ ಪದಕ, ಎರಡ್ ಸಾವಿರದ ಇಪ್ಪತ್ತೆರಡರ ಏಷ್ಯಾ ಗೇಮ್ಸ್ ನಲ್ಲಿ ಚಿನ್ನದ ಪದಕ, ಏಷ್ಯಾ ಕಪ್ ನಲ್ಲಿ ಏಳು ಬಾರಿ ಚಾಂಪಿಯನ್ಸ್. ಎರಡ್ ಸಾವಿರದ ಐದು ಮತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ವಿಶ್ವಕಪ್ ಫೈನಲ್ಗೆ ಪ್ರವೇಶ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೊದಲ ಬಾರಿಗೆ ವಿಶ್ವಕಪ್ ಚಾಂಪಿಯನ್ಸ್. ಇದು ತಂಡದ ದಾಖಲೆಗಳಾದ್ರೆ ಈಗ ವೈಯಕ್ತಿಕ ದಾಖಲೆಗಳಿಗೆ ಬರೋಣ. ಮಿತಾಲಿ ರಾಜ್ ಮಹಿಳಾ ಓಡಿಐ ಕ್ರಿಕೆಟ್ ನಲ್ಲಿ ಅತಿ ಹೆಚ್ಚು ರನ್. ಇವರ ಹೆಸರಿನಲ್ಲಿ ಎರಡ್ ಸಾವಿರದ ಎಂಟುನೂರಕ್ಕೂ ಹೆಚ್ಚು ರನ್ಗಳನ್ನು ದಾಖಲಾಗಿದೆ. ಎರಡು ಬಾರಿ ವಿಶ್ವಕಪ್ ಫೈನಲ್ ನಲ್ಲಿ ಭಾರತ ತಂಡದ ನಾಯಕಿ. ಪದ್ಮಶ್ರೀ, ಅರ್ಜುನ್ ಪ್ರಶಸ್ತಿ, ಖೇಲ್ ರತ್ನ ಪ್ರಶಸ್ತಿ ಪುರಸ್ಕೃತಳು. ಜೂಲನ್ ಗೋಸ್ವಾಮಿ ಮಹಿಳಾ ಓಡಿಐಗಳಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್. ಎರಡ್ನೂರ ಐವತ್ತೈದು ವಿಕೆಟ್ಗಳನ್ನ ಪಡೆದು ಜೂಲನ್ ಗೋಸ್ವಾಮಿ ರೆಕಾರ್ಡ್ ಮಾಡಿದ್ದಾರೆ. ಹರ್ಮನ್ ಪ್ರೀತ್ ಕೌರ್ ಎರಡ್ ಸಾವಿರದ ಹದಿನೇಳರಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ನೂರ ಎಪ್ಪತ್ತೊಂದು ರನ್ಗಳ ಅದ್ಭುತ ಇನ್ನಿಂಗ್ಸ್. ಎರಡ್ ಸಾವಿರದ ಇಪ್ಪತ್ತೈದು ವಿಶ್ವಕಪ್ ಚಾಂಪಿಯನ್ ನ ನಾಯಕಿ. ಸ್ಮೃತಿ ಮಂದಾನ ಮಹಿಳಾ ಟಿ ಟ್ವೆಂಟಿಗಳಲ್ಲಿ ಭಾರತದ ಅತಿ ಹೆಚ್ಚು ರನ್ ಸ್ಕೋರರ್. ಇವರ ಹೆಸರಿನಲ್ಲಿ ಮೂರು ಸಾವಿರದ ಏಳ್ನೂರಕ್ಕೂ ಅಧಿಕ ರನ್ಗಳನ್ನು ದಾಖಲಾಗಿದೆ. ಹತ್ತು ಓಡಿಐ ಶತಕ ಸಾಧಿಸಿದ ಮೊದಲ ಭಾರತೀಯ ಮಹಿಳೆ. ದೀಪ್ತಿ ಶರ್ಮಾ ಭಾರತದ ಅತಿ ಹೆಚ್ಚು ಟಿ ಟ್ವೆಂಟಿ ವಿಕೆಟ್ಗಳನ್ನು ಪಡೆದ ಆಲ್ರೌಂಡರ್. ನೂರ ಮೂವತ್ತಕ್ಕೂ ಹೆಚ್ಚು ವಿಕೆಟ್ಗಳನ್ನು ದೀಪ್ತಿ ಶರ್ಮಾ ಪಡೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವಕಪ್ನಲ್ಲಿ ಇವರೇ ಪ್ಲೇಯರ್ ಆಫ್ the tournament. ವೀಕ್ಷಕರೇ, ಇದೇ ರೀತಿ ಇನ್ನು ಹೆಚ್ಚಿನ ಇನ್ಫಾರ್ಮೇಶನ್ಗಾಗಿ ಈ ಲೋಕದ ಕಥೆಗಳು ಯೂಟ್ಯೂಬ್ ಚಾನಲ್ಗೆ Subscribe ಮಾಡಿ.